India Development Foundation for Overseas Indias ಮೊಕ್ಲೆನ ಮುಂಬೈಡ್ ನಡತಿನ ರಾಷ್ಟ್ರಮಟ್ಟದ INDIA SABAKI CHALLENGE ಕರಾಟೆ ಟೂರ್ನಮೆಂಟ್ ಕರಾಟೆ ಗುರು ಸೆನ್ಸಾಯಿ ಮಾಧವ ವಿಟ್ಲ ಅರೆನ ಕಲ್ಪಾರ್ಥಿಲು ಪಾಲ್ಪಡೆತೆರ್, ಇನಾಮುಲ ಗೆಂದುದೆರ್. ಕುಮೇಟಿ ವಿಭಾಗಡು ವಿಟ್ಲ ಸಂತರೀಟಾ ಹಿರಿಯ ಪ್ರಾಥಮಿಕ ಶಾಲೆದ ಮೋಹಕ್ ಡಿಆರ್ ಸುರುತ ಇನಾಮು, ಜೇಸಿಸ್ ಆಂಗ್ಲ ಮಾಧ್ಯಮ ಶಾಲೆ ವಿಟ್ಲದ ಸಾನ್ವಿ ಸುರುತ ಇನಾಮು, ಧ್ರುವ ರಡ್ಡನೇ ಇನಾಮು, ಪ್ರನ್ವಿ ಕಾಮತ್ ಮೂಜನೇ ಇನಾಮು, ಸಿರಿ ವಿದ್ಯಾಲಯ ಸಾಲೆತೂರುದ ಪ್ರಣವ್ ರಡ್ಡನೇ ಇನಾಮು, ವಿಠಲ ಪದವಿ ಪೂರ್ವ ಕಾಲೇಜಿದ ಭವಿಷ್ ರಡ್ಡನೇ ಇನಾಮು, ಮೌಂಟ್ ಕಾರ್ಮೆಲ್ ಶಾಲೆದ ಅರುಣ್ ಕೆಲ್ವಿನ್ ಡಿಸೋಜಾ ಮೂಜನೇ ಇನಾಮು ಬೊಕ್ಕ ಕರಾಟೆ ತರಬೇತುದಾರೆರ್ ರೋಹಿತ್ ಎಸ್ ಎನ್ ರಡ್ಡನೇ ಇನಾಮು. ಗ್ರೂಪ್ ಕುಮೇಟಿ ವಿಭಾಗ Under-12ಡ್ ಧ್ರುವ, ರಿಯೋನ್ ಲಸ್ರಾದೊ, ಸಂಕೇತ್ ಶೆಟ್ಟಿ ರಡ್ಡನೇ ಇನಾಮು ಪಡೆತೆರ್. Under-14ಡ್ ರಿಶೋನ್ ಲಸ್ರಾದೊ, ಪ್ರಥಮ್ ಕಾಮತ್ ಬೊಕ್ಕ ಪ್ರಣವ್ ಸುರುತ ಇನಾಮು ಪಡೆತೆರ್. Under-18ಡ್ ರೋಶನಿ, ಪಾವನ ಅಂಚನೆ ಮೇಘನ ರಡ್ಡನೇ ಇನಾಮುನು ಪಡೆಯೊಂದೆರ್.